Hello guys, welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಇವತ್ತಿನ ಡೈಲಿ ಬ್ಲಾಗಿಗೆ ನಿಮಗೆಲ್ರಿಗೂ welcome. ಇವಾಗ ನಾನು ಟೆರೆಸ್ ಮೇಲೆ ಬಂದಿದ್ದೀನಿ ವೀಡಿಯೋ ಅಪ್ಲೋಡ್ ಮಾಡೋದಕ್ಕೆ. ಇಲ್ಲಿ ಸ್ವಲ್ಪ ನೆಟ್ವರ್ಕ್ ಚೆನ್ನಾಗಿ ಸಿಗುತ್ತೆ, ಅದಕ್ಕೆ ಅಪ್ಲೋಡ್ ಮಾಡಿಬಿಟ್ಟು ಹೋಗೋಣ ಅಂತ ಬೆಳಿಗ್ಗೆನೇ ಬಂದೆ. ಯಾ ಇವತ್ತಿನ ಡೇ ಹೇಗಿರುತ್ತೆ ನೋಡೋಣ. ನಮ್ಮಮ್ಮ ಅಲ್ಲಿ ಏನೋ ಮಾಡ್ತಿದ್ದಾರೆ. ಓ, ಇದು ಸಾರಿಸ್ತಿದ್ದಾರೆ ಕುರಿ ಇದು ತಗೊಂಡು, ಏನಂತಾರೆ ಅದನ್ನು, ಕುರಿದು ಪಿಚ್ಕೆ ಸಗಣಿ ಬರುತ್ತಲ್ಲ ಅದರಲ್ಲಿ ಅದರಲ್ಲಿ ಸಾರಿಸಿದ್ರೆ ಏನೋ ಸಿಮೆಂಟ್ ಸಾರಿಸ್ದಂಗೆ ಅಂತೆ, ಅಷ್ಟು ಹಾರ್ಡಿರುತ್ತೆ ಅಂತ ತಗೊಂಡೋಗ್ಬಿಟ್ಟು ಸಾರಿಸ್ತಿದ್ದಾರೆ. ಯಾಕಂದರೆ ಅದು ಕಂಪ್ಲೀಟ್ ಮುಂದೆ ಮನೆ ಮುಂದೆ ಸಿಮೆಂಟ್ ಹಾಕಿದ್ವಿ ಅಲ್ಲ, ಇವಾಗ ಏನೋ ಮನೆ ಮನೆಗೂ ನಲ್ಲಿ ಮಾಡಿ ಹಾಕ್ತಿದ್ದಾರೆ ಊರಲ್ಲಿ. ಅದಕ್ಕೆ ಅವರು ಗುಂಡಿ ತೋಡಿದ್ದು ಸ್ವಲ್ಪ ಸಿಮೆಂಟ್ ಹೋಗ್ಬಿಟ್ಟಿತ್ತು, ಸ್ವಲ್ಪ ಗಟ್ಸಾಗಲಿ ಅಂತ ಅಂದ್ಬಿಟ್ಟು ಅದನ್ನು ಮಾಡ್ತಿದ್ದಾರೆ. ನಲ್ಲಿ ಇನ್ನೂ ಹಾಕಿಲ್ಲ, ಹಾಕಿದ್ದಾದ್ಮೇಲೆ ಮತ್ತೆ ಅವರೇ ಸಿಮೆಂಟ್ ಹಾಕ್ತಾರೆ. ಅದಕ್ಕೆ ಇವಾಗ ಟೆಂಪರರಿಗೆ ಹಂಗಿರಲಿ ಅಂತ ಅಂದ್ಬಿಟ್ಟು ಮಾಡ್ತಾವ್ರೆ. ಯಾಕಮ್ಮ? ಓಕೆ ಗೈಸ್, ನಾವೀಗ ಹೊಲ್ದ ಹತ್ರ ಹೋಗ್ತಾ ಇದ್ದೀವಿ. ನಾನು ನಮ್ಮ ಅಮ್ಮ ಇಬ್ಬರೇ, ನನ್ನ ತಂಗಿ ಬಂದಿಲ್ಲ, ಅವಳು ನಮ್ಮ ಅಪ್ಪ ಮಧುಗಿರಿಗೆ ಹೋಗಿದ್ದಾರೆ, ಏನೋ ಕೆಲಸ ಇದೆ ಅಂತ. ಇವತ್ತು ಲಾಸ್ಟ್ ಅಮ್ಮ ನಾನು
ಹ್ಞೂ
ಊರಲ್ಲಿರೋದು. ಇಲ್ಲಿಗೆ ಬಾ.
ಇನ್ನೇನು ಬರ್ತಾ ಇರ್ತೀರಿ ಇನ್ನೊಂದು ಎರಡು ತಿಂಗಳು ಎಲೆಕ್ಷನ್.
ನಮ್ಮೂರಲ್ಲಿ ಎಲೆಕ್ಷನ್ ಇದೆ ಇನ್ನೊಂದು ಎರಡು ತಿಂಗಳು.
ಅವಾಗ ಬರ್ತೀಯಲ್ಲ?
ಬಂದರೆ ಬರ್ತೀನಿ, ಬಿಟ್ಟರೆ ಬಿಡ್ತೀನಿ.
ಓ ಬಾಯ್ ಬರ್ದಿರುತ್ತೆ ಅವ್ರಿಗೆಲ್ಲ. ಪ್ರೆಗ್ನೆಂಟ್ ಬಸ್ನಾಗ ಬರೋಕ್ಕಾಗಲ್ಲ.
ಬಸ್ನಾಗ ಆಗಲ್ಲ, ಬಸ್ಸಾಗಂತೂ ಆಗೋದೇ ಇಲ್ಲ. ನೋಡೋಣ, ಅವಾಗ ಟ್ರೈ ಮಾಡ್ತೀನಿ. ನೀನೇ ಬಾ, ಬೇಜಾರಾಗುತ್ತೆ ನಾಳೆ ಹೋದರೆ ನಾನು.
ಹ್ಞೂ ಹ್ಞೂ ಹಾಂ
ಓ ಅಮ್ಮ ಹೊಸ ಸೀರೆ ಉಡ್ಕೊಂಡು ಮಿಂಚಿಂಗು
ಹ್ಞೂ
ಹೊಸದೇನು? ಹ್ಞೂ, ನಾನು ವೀಡಿಯೋ ಮಾಡ್ತೀನಿ ಅಂತ ಇದು ನಮ್ಮ ಅಜ್ಜಿ ಊರಲ್ಲಿ ಉಡ್ಕೊಂಡಿದ್ರು, ಚೆನ್ನಾಗಿ ಕಾಣ್ತಿದೆ ಅಂತ ನಾವೆಲ್ಲ ಕಾಂಪ್ಲಿಮೆಂಟ್ಸ್ ಕೊಟ್ಟಿದ್ವಿ. ಅದಕ್ಕೆ ಅದೇ ಸೀರೆ ಮತ್ತೆ ಉಡ್ಕೊಂಡವ್ರು ವೀಡಿಯೋ ಮಾಡ್ತೀನಿ ಅಂತ. ಅದೇನಮ್ಮ ವೀಡಿಯೋ ಚೆನ್ನಾಗಿ ಕಾಣುತ್ತೆ ಅಂತ ವೀಡಿಯೋ ಮಾಡ್ತೀನಿ ಅಂದರೆ ಚೆನ್ನಾಗಿ ರೆಡಿ ಆಗಿಬಿಡೋದು, ಬಟ್ಟಿಕ್ಕೊಂಡು ತಲೆ ಬಾಸ್ಕೊಂಡು ಎಲ್ಲ.
ಹ್ಞೂ ಅವ್ರು ಕೇಳ್ತಾರೆ ಯಾಕೆ ಅದೇ ಸೀರೆ ಮಾಡಿದ್ದು.
ಏನಕ್ಕೆ ಕೇಳ್ತಾರೆ? ನಿನ್ನ ಇಷ್ಟ, ನಿನ್ನ ಬಟ್ಟೆ, ಯಾರು ಏನು ಕೇಳಲ್ಲ, ಎಲ್ಲ ಅನ್ಕೋಬಾರ್ದು.
ಹ್ಞೂ ಗಂಜಿ ಹೊಲ್ತಕ್ಕೆ ಹೋಗ್ತಾ ಇದ್ವಿ ಅಂದ್ರೆ
ಸಂಜೆ ಬರ್ತಾರೆ ಇವಾಗಿನ್ನ ಬೆಂಗಳೂರಲ್ಲಿ ಹೊರಟವ್ರು, ಇನ್ನೂ ಎರಡು ಅವರ್ ಬೇಕು. ನಾನು ಬೇಗನೆ ಬನ್ನಿ ಅಂತ ಹೇಳಿದ್ದೆ, ಇವಾಗ ಹೊರಟವ್ರಂತೆ.
ಹಣ್ಣು ಪಣ್ಣು ಏನು ಕೊಡ್ತಾರೆ?
ಏನಮ್ಮ,
ಹಣ್ಣು ಪಣ್ಣು ಏನು
ಮಳೆ ಬಂದು ಸಿಕ್ಕಾಪಟ್ಟೆ ರೋಡೆಲ್ಲ ಕೆಸರು, ಒಬ್ಬರಿಂದ ಒಬ್ರು ಹೋಗ್ಬೇಕಷ್ಟೆ.
ನಮ್ಮ ಇಲ್ಲಿ ಹೋಗಕ್ಕಾಗ್ತದೆ.
ನೋಡೋಣ ಎಷ್ಟೊತ್ತಿಗೆ ಬರ್ತಾರೆ. ಏನು ಮಾಡ್ತೀಯಮ್ಮ
ಏನೋ ಒಂದು ಮಾಡ ಚಿಕನ್ನು
ಸಂಜೆ ಬರೋದಕ್ಕೆ?
ಚಪಾತಿ ನೀನು ನೋಡ್ಕೊಂಡು ಬರೋಣ ಸಾಕು.
ನೋಡಿ ಎಷ್ಟು ಕೊಚ್ಚೆ. ತುಂಬ ಜನ ನಮ್ಮದು ಹತ್ತಿ ಎಲ್ಲ ಎಷ್ಟಾಗೈತೆ ಅಂತ ಕೇಳ್ತಿದ್ರು. ಯಾರೋ ಒಬ್ರು ಕಮೆಂಟ್ ಮಾಡಿದರು, ಇವಾಗ ತೋರಿಸ್ತೀನಿ ಬನ್ನಿ ಎಷ್ಟಾಗೈತೆ ಅಂತ.
ಅದಕ್ಕೆ
ಫುಲ್ ಬಿಡಿಸಿಲ್ಲ ಆಟ ಹಾಕ್ಬಿಟ್ಟಾರೆ ಶೆಡ್ಡಲ್ಲಿ. ತೋರಿಸ್ತೀನಿ, ನೀವೇ ಹತ್ತಿ ಕ್ವಾಂಟಿಟಿ ಎಲ್ಲ ನೋಡಿ ಕಮೆಂಟ್ ಮಾಡಿರಿ ಎಷ್ಟಾಗ್ಬೋದು ಅಂತ.
ಅಂದರೆ ಹತ್ತಿ ಎಷ್ಟು ಕ್ವಿಂಟಲ್ ಆಗ್ಬೋದು, ಬೀಜ ಎಷ್ಟು ಕ್ವಿಂಟಲ್ ಆಗ್ಬೋದು ಗೊತ್ತಾಗುತ್ತಲ್ಲ ಒಬ್ಬೊಬ್ರಿಗೆ.
ಯಾವ ಹ್ಞೂ
ವ್ಯವಸಾಯ ಮಾಡೋರು ಬ್ಲಾಗ್ಸ್ ನೋಡ್ತಿರ್ತೀರಲ್ವ, ಗೆಸ್ ಮಾಡಿ ಎಷ್ಟಾಗ್ಬೋದು ಅಂತ.
ಹ್ಞೂ ನಮ್ಮ ನಿನ್ನ ಗಿಡ ಇದೆ ಇದ್ರ ನೋಡ್ಕೊಂಡು ತಾಲೂಕು
ನಾನು ಹೇಳ್ತೀನಿ, ಯಾರ್ದು ನಿಯರ್ ಇರುತ್ತೋ ಅವ್ರದ್ದು ಕಮೆಂಟ್ ಪಿನ್ ಮಾಡಿರ್ತೀನಿ. ಅಂದರೆ ಯಾರು ಕರೆಕ್ಟಾಗಿ ನಿಯರಾಗಿ ಹೇಳ್ತಾರೆ ಅಂತ.
ಬಾ ಸೋಮ, ಇದ್ರಾಗ ಹೆಂಗೆ ಹೋಗ್ತೀನಿ?
ಹೆಂಗೆ ಹೋಗೋದು ಇವಾಗ?
ಹ್ಞೂ ಬಾ, ಈ ಹುಡುಗನ ತಾಲೂಕು.
ಗೈಸ್, ನಮ್ಮ ಶೆಡ್ ಹತ್ರ ಬಂದ್ವಿ. ಬಿಸಿಲಲ್ಲಿ ನಡ್ಕೊಂಡು ಬಂದು ಸುಸ್ತಾಗೋಯ್ತು. ನಮ್ಮ ಟ್ಯಾಕ್ಟ್ರಿ ನಾನು ಬಂದೇ ಇಲ್ಲ ಇಲ್ಲಿಗೆ ಬಂದಾಗಿಂದ, ಅಂದರೆ ಊರಿಗೆ ಬಂದಾಗಿಂದ ಹೊಲ್ದ ಹತ್ರ ಬಂದೇ ಇರಲಿಲ್ಲ. ಅವತ್ತು ಡೈರೆಕ್ಟ್ ಇಲ್ಲಿಗೆ ಬಂದಿದ್ವಿ, ಒಂದು ಹಾಫ್ ಆನ್ ಅವರ್ ಇದ್ದು ಹೋಗಿದ್ವಿ. ಸುಸ್ತಾಗೋಯ್ತು ಬಿಸಿಲಲ್ಲಿ ನಡ್ಕೊಂಬಂದು. ಒಂದು ಕಿಲೋಮೀಟ್ರ್ ಆಗುತ್ತೆ ಇಲ್ಲಿಂದ ನಮ್ಮ ಮನೆ. ಇಲ್ಲೇನು ಹಾಕಿಲ್ಲ ಅವರು ಹತ್ತಿ, ಆ ಶೆಡ್ಡಲ್ಲಿ ಹಾಕ್ಯವ್ರೆ, ಇಲ್ಲಿ ಮಳೆ ಬಂದರೆ ನೆಂದೋಗುತ್ತೆ ಅಂತ. ರಜಾ ಹ್ಞೂ ಹ್ಞೂ ಇದೇನೇ ಎಷ್ಟೊಂದು ಲಾಟು. ಇದೇನ ಮಂಚ ತಗೊಂಡಿದ್ದು ನೀವು?
ಸೋರ್ತೈತೆ ಸೋರ್ತೈತೆ ಅಂತ ಚೆನ್ನಾಗಿ.
ಇದೇನೇ ಮಂಚ ತಗೊಂಡಿದ್ದು ನೀವು?
ಹಾಂ, ಚೆನ್ನಾಗಿದೆ.
ಚೆನ್ನಾಗೈತೆ ಹೇಳು. ಇದ್ಯಾಕೆ ಸೋರ್ತದೆ ಅಂತಾನೆ? ಅಲ್ಲಿ ಕಿಟಕಿಗಳವಲ್ಲ, ಅದಕ್ಕೆ.
ಸೋರ್ತೈತೆ ಅಂತ ತೆಗಿಬೇಕಾ?
ಇಷ್ಟ ಆಗೈತೆ ಬಿಡು, ಏನು ತೆಗೀತಿ.
ಹತ್ತು ಕಡೆಗೆ ಹೋಗುವ ಗೋಡೆ ಕಡೆ.
ಓ, ಟಿ ವಿ ಟಿ ವಿನ ಇಕ್ಕಡವ್ರೊಂದು. ಇದು ವಿಡಿಯೋದಲ್ಲಿ ಅಷ್ಟು ನೀಟಾಗಿ ಕಾಣಲ್ಲ, ಡೈರೆಕ್ಟಾಗಿ ಚೆನ್ನಾಗಿ ಕಾಣಿಸುತ್ತಲ್ಲ ನಾವು.
ಹ್ಞೂ, ಸೈಡ್ಗೆ ಹೋಗೋಕ್ಕಾಗಲ್ಲ, ಗೋಡೆ ಮಗಲಿಗೆ
ಎಷ್ಟಾಗ್ಬೋದು? ಬೇಡ ಬಿಡು ಸಾಕು.
ಹತ್ತ ಗೋಡೆ
ಯಾರು ಹೋಗ್ತಾರ ಸಂಧ್ಯಕ್ಕೆಲ್ಲ?
ಅಲ್ಲ, ಆ ಕಡೆ ಸೈಡ್.
ಅಷ್ಟೇ ಹೇಳಮ್ಮ. ಹ್ಞೂ, ಟಿ ವಿ ಎಲ್ಲ ಇಕ್ಕಡವ್ರೆ, ಏನು ಬೇಜಾರಾಗಲ್ಲ ಇವ್ರಿಗೆ. ಇಲ್ಲಿ ಇಲ್ಲಿ ಮಲ್ಕೊಂಡು ನೋಡೋದಲ್ಲ ನಮ್ಮ.
ಹ್ಞೂ, ಹೀಟು ಜಾಸ್ತಿ ಇದೆ ಅನಿಸುತ್ತೆ.
ಜಾಸ್ತಿನೇ ಆಗೈತೆ. ಒಂದು ಮೂಟೆ ಮೂಟೆ ಹೇಳಮ್ಮ ಹೋಗ್ಲಿ ಎಷ್ಟಾಗೈತೆ ಅಂತ.
ನೂರ ಎಂಬತ್ತು.
ನೂರ ಎಂಬತ್ತು ಮೂಟೆ ಆಗೈತಂತೆ. ನಾವು
ಕಾಣಿಸ್ತಾ ಇದ್ರ ಮೂಟೆಗಳು?
ಇನ್ನೇನು ಆಡಿಸ್ತೀವಿ. ಯಾವಾಗ ಮಾಡಿಸೋದು? ಇವತ್ತು ಡೇಟ್ ಒಂದು ಅಕ್ಟೋಬರ್ ಹನ್ನೊಂದು.
ಅವ್ರು ಎಂದು ಹೇಳ್ತಾರೆ ಅವತ್ತು.
ಅಕ್ಟೋಬರ್ ಹನ್ನೊಂದು. ಸಾಮಾನ್ಯ ಯಾವಾಗಲೇ ಆಡ್ತಿರ್ತಾರೆ, ಬಟ್ ನಮ್ಮಪ್ಪ ಲಾಸ್ಟಿಗೆ ತೊಗೊಂಡು ಹೋಗ್ತಾರೆ. ಜಾಸ್ತಿ ಇರುತ್ತಲ್ಲ ಹತ್ತಿ, ಅಲ್ಲೋಗಿ ರಶ್ ಇರುತ್ತೆ, ನಿಂತ್ಕೊಳ್ಳೋಕ್ಕಾಗಲ್ಲ ಅಂತ ಹೊಸ್ಕೇರಲ್ಲಿ ಆಡ್ಸೋದು ನಾವು. ಅವರೇ ಫೋನ್ ಮಾಡ್ತಾರೆ ಲಾಸ್ಟಲ್ಲಿ ಫ್ರೀ ಆದಾಗ, ಅವಾಗ ತೊಗೊಂಡೋಗಿ ಆಡ್ಸೋದು. ಇನ್ನು ದೀಪಾವಳಿ ಅಷ್ಟೊತ್ತಿಗೆ ಆಡಿಸ್ತೀರಾ?
ಹ್ಞೂ, ದೀಪಾವಳಿ
ಹ್ಞೂ ನೂರ ಎಂಬತ್ತು ಮೂಟೆ ಆಗಿದಾವಂತೆ.
ನೂರು ಒಂದು ಮೂವತ್ತು ಕ್ವಿಂಟಲ್ ಆಗ್ತಾವೆ.
ಎಷ್ಟಾಗ್ತಾವೋ ಗೊತ್ತಿಲ್ಲ, ನೀವು ಗೆಸ್ ಮಾಡಿರಿ ಎಷ್ಟಾಗ್ಬೋದು ಅಂತ. ನಾನು ಪಿನ್ ಮಾಡಿ ನಾನು ಹೇಳ್ತೀನಿ ಎಷ್ಟಾಗಿದೆ ಅಂತ. ಈ ವಿಡಿಯೋ ಅಪ್ಲೋಡ್ ಆಗೋಷ್ಟೊತ್ತಿಗೆ ಆಲೇ ಆಡ್ಸಿರ್ತಾರೆ.
ಅವರೇ ಹೇಳ್ತಾರೆ.
ಯಾರಾದರೂ ಗೆಸ್ ಮಾಡ್ತಾರೆ ಅಂದಾಜು ಮೇಲೆ ಎಷ್ಟಾಗ್ಬೋದು ಅಂತ
ಫೋನ್ನಾಗ ಫೋನ್ನಾಗ
ಕಾಮೆಂಟ್ನಾಗೆ. ಆಮೇಲೆ ಇದನ್ನು ನೋಡಿ ಅಮ್ಮರ್ನೇನು ಸಾವ್ಕಾರ ಅನ್ಕೋಬೇಡ್ರಿ. ಅದು ಇದೇ ಫಸ್ಟ್ ಅದ ನಮ್ಮ ಇಷ್ಟ ಆಗಿರೋದು, ಇದೇ ಫಸ್ಟ್ ಇಷ್ಟ ಆಗಿರೋದು.
ಹ್ಞೂ
ಲಾಸ್ಟ್ ಟೈಮ್ ಇದಕ್ಕಿಂತ ಕಡಿಮೆ ಆಗಿದ್ವು. ಲಾಸ್ಟ್ ಟೈಮು ಇದಕ್ಕಿಂತ ಕಡಿಮೆನೇ. ಲಾಸ್ಟ್ ಟೈಮ್ ಹೋದ ವರ್ಷದಿಂದಲೇ ನಾವು ಸ್ವಲ್ಪ ಹತ್ತಿ ಜಾಸ್ತಿ ಬೆಳೀತಿರೋದು. ಮುಂಚೆ ಎಲ್ಲ ಒಂದು ಎರಡು ಎಕರೆ ಮೂರು ಎಕರೆ ಇಷ್ಟೇ ಬೆಳೆದಿದ್ದು.
ಇದು ಎರಡನೇ ಸರಿ ಜಾಸ್ತಿ ಆಗಿದೆ.
ಇದು ಎರಡನೇ ಸತಿ ಹಾಕಿರೋದು ಜಾಸ್ತಿ ಹಾಕಿ. ಎಷ್ಟು ಎಕರೆಗೆ ಹಾಕಿದ್ದೀರಾ, ಎಷ್ಟು ಎಕರೆ ಹೊಲ ಐತೆ ಅಂತಲೂ ಕೇಳಿದ್ರಿ. ನಮ್ಮದು ಕಡಿಮೆನೇ ಇರೋದು. ಇವ್ರು ಹಾಕಿದ್ದು ಒಂದು ಐದಾರು ಎಕರೆಗೆ ಹಾಕಿದ್ರೇನೋ ಅಷ್ಟೇ. ಲಾಸ್ಟ್ ಟೈಮು ಅಷ್ಟು ಇಷ್ಟೇ ಹಾಕಿದ್ದು, ಇದೊಂದು ಐದಾರು ಎಕರೆಗೆ. ಹೋದ ವರ್ಷನೂ ಹೋದ ವರ್ಷ ನಮ್ಗೆ ಸ್ವಲ್ಪ ಲಾಸ್ ಆಗಿತ್ತು, ಮಳೆ ಬರಲಿಲ್ಲ, ಲೇಟಾಗಿ ಇಕ್ವಿ. ಈ ಸತಿ ಕರೆಕ್ಟ್ ಟೈಮಾಗಿ ಇಟ್ಟಿರೋದಕ್ಕೆ ಬೆಳೆ ಎಲ್ಲ ಚೆನ್ನಾಗೈತೆ. ಹೋದ ವರ್ಷ ಒಂದು ನೂರೈವತ್ತು ನೂರ ಅರವತ್ತು ಮೂಟೆ ಆಗಿದ್ವು,
ನೂರೈವತ್ತು.
ನೂರೈವತ್ತು ಮೂಟೆ. ಇವಾಗ ಒಂದು ಮೂವತ್ತು ಮೂಟೆ ಜಾಸ್ತಿ ಆಗಿದ್ದಾವೆ.
ನೋಡಿ ರಗ್ಗು ಕೊಡಲ್ಲ ಹಾಕ್ಕೊಂಡಿದ್ದೆ ನಾನು.
ಹ್ಞೂ
ಅಲ್ಲೇ ತಂದು ಹಾಸಿದ್ದೆ ನಾನು. ಇನ್ನೊಂದು ಬೇಕಾದ್ರೆ ಐತಲ್ಲ ಹಾಸ್ಕೊಂತಾರೆ.
ಇರಲಿ ಹೇಳು.
ಎರಡಲ್ಲಿ ಇದ್ದಿದ್ದು.
ನೆಕ್ಸ್ಟ್ ಇನ್ನು ಏನಾರ ಬೆಳೆ ಇಕ್ತಾರಮ್ಮ, ಬೆಳೆ ಎಲ್ಲ ನೆಕ್ಸ್ಟ್ ಏನೇನು ಇಕ್ತಾರೆ ಎಲ್ಲ ಇಕ್ಕಿದ ನಾನು ಬೆಂಗಳೂರಿಗೆ ಬರ್ತೀಯಾ ಒಂದೆರಡು ದಿನ.
ಹ್ಞೂ
ನೆಕ್ಸ್ಟ್ ಏನೇನು ಇಕ್ತಾರೋ ಗೊತ್ತಿಲ್ಲ, ಹೇಳ್ತೀನಿ ಬಿಡ್ರಿ.
ಕಲ್ಲಂಗಡಿ ಗಿಡ.
ಇನ್ನೂ ಡಿಸ್ಕಷನ್ ಮಾಡ್ತಾವ್ರೆ ಏನೇನು ಇಕ್ತಾರೋ, ಅದು ಇಕ್ಕಿದ ಮೇಲೆ ಗೊತ್ತಾಗೋದು. ಇವ್ರದ್ದು ಪ್ಲ್ಯಾನ್ ಹಂಗೆ ಹೋಗ್ತಾ ಇರ್ತೈತೆ ಲಾಸ್ಟ್ ಮೂಮೆಂಟ್ವರೆಗೂ.
ಹ್ಞೂ
ಇನ್ನೂ ಫಿಫ್ಟಿ ಫಿಫ್ಟಿ ಇಕ್ಕಿದ ಮೇಲೆ ಕನ್ಫರ್ಮ್ ಆಗೋದು ನಾವು ಅಪ್ಪು ನಾವು.
ಹ್ಞೂ
ನೋಡಬೇಕು ಏನು ಇಡ್ತಾರೆ. ವಾಟ್ರ್ ಮಿಲನ್ ಇಡಬೇಕು ಅಂತ ಡಿಸ್ಕಷನ್ ಮಾಡ್ತಾವ್ರೆ. ಅದು ಫಸ್ಟ್ ಟೈಮ್ ನಾವು ವಾಟ್ರ್ ಮಿಲನ್ ಇಡ್ತಿರೋದು, ಎಂದೂ ಬೆಳೆದಿಲ್ಲ.
ಹಂಗಂದ್ರೆ
ವಾಟ್ರ್ ಮಿಲನ್ ಅಂದರೆ ಕಲ್ಲಂಗಡಿ ಹಣ್ಣು.
ಹ್ಞೂ
ತರಕಾರಿ ಬೆಳೆದಿದ್ದೀವಿ, ಎಲ್ಲ ಥರ ತರಕಾರಿನೂ ಬೆಳೆದಿದ್ದೀವಿ. ಹಣ್ಣುಗಳಲ್ಲಿ ಫಸ್ಟ್ನೇ ಹಣ್ಣಿದಲ್ವೇ ರಾಮ?
ಹ್ಞೂ
ಯಾವತ್ತೂ ವಾಟ್ರ್ ಮಿಲನ್ ಹಣ್ಣುಗಳೇ ಬೆಳೆದಿಲ್ಲ. ಕಲ್ಲಂಗಡಿ ಹಣ್ಣು ಇಡ್ತಾರಂತೆ, ನೋಡಬೇಕು. ಅದು ಬೀಜ ಎಲ್ಲ ಉಣಿದಾದ್ಮೇಲೆ ನಮ್ಮ ಫ್ರೀ ಆದ್ಮೇಲೆ ಬೆಂಗಳೂರಿಗೆ ಬರ್ತಾರೆ. ಪಾಪ ಲಾಸ್ಟ್ ಟೈಮ್ ನಾನು ಸುಸ್ತು ವಾಮಿಟ್ ಅವಾಗೆಲ್ಲ ಇದ್ರಲ್ಲ, ಅವಾಗ ಬಂದಿದ್ರು. ಅವಾಗ ನಾನು ಟ್ರಾವೆಲ್ ಎಲ್ಲೂ ಮಾಡೋಂಗಿಲ್ಲ, ಆಗ್ತಾನೆ ಇರಲಿಲ್ಲ ಅಂದ್ಬಿಟ್ಟು ಎಲ್ಲೂ ಕರ್ಕೊಂಡು ಹೋಗೋಕ್ಕಾಗಿರಲಿಲ್ಲ. ಒಂದೇ ಒಂದಿನ ವಿಶಾಲ್ ಮಾಡ್ಕೋಗಿದ್ವಿ. ಈ ಸತಿ ಬಂದರೆ ಎಲ್ಲನ ಒಂದಿನ ಕರ್ಕೊಂಡು ಹೋಗ್ಬೇಕು ನಮ್ಮಮ್ಮನ. ನಮ್ಮಮ್ಮ ಬೆಂಗಳೂರು ನೋಡೇ ಇಲ್ಲ. ಏನಮ್ಮ ನೋಡಿದ್ಯಾ ಬೆಂಗಳೂರು?
ಹ್ಞೂ ನೋಡಿದ್ದೀನಿ, ಒಬ್ಬಳೇ ಬರೋಕ್ಕಾಗಲ್ಲ. ಅಲ್ಲೇ ಕೊನೇಲಿ ಇತ್ತಲೇ ಬಂದು ನೋಡಿದ್ದೀನಿ ಅಷ್ಟೆ.
ಏನು ನೋಡಿದ್ಯಾ? ಯಾವ್ದಾರ ಫಂಕ್ಷನ್ಗಳಿದ್ರೆ ಹೋಗ್ತಿದ್ದೆ ಅವ್ರ ಜೊತೆಗೆ, ಟೆಂಪೋನ ಬಸ್ಸ ಮಾಡಿದ್ರೆ ಫಂಕ್ಷನ್ ಮುಗಿಸ್ಕೊಂಡು ಹಿಂದೆನೇ ಬರ್ತಿದ್ದೆ.
ಹ್ಞೂ ಅಷ್ಟೇ, ಅದ್ರಾಗ ಯಾತಕ್ಕೆ ಕಾಣೋದು. ಹ್ಞೂ
ಇವಾಗ ನಮ್ಮ ಬೆಂಗಳೂರಿಗೆ ಬಂದಾಗೂ ನಮ್ಮ ಮನೆಗೆ ಬಂದಿದ್ಯಾ ಡೈರೆಕ್ಟು, ಎಲ್ಲೂ ಓಡಾಡಿಲ್ಲ.
ಹ್ಞೂ
ಬೆಂಗಳೂರು ಹಂಗಲ್ಲ, ಇನ್ನೂ ದೊಡ್ಡದಾಗೈತೆ, ನೀನು ನೋಡೇ ಇಲ್ಲ ಸ್ವಲ್ಪನೂ. ಮೆಟ್ರೋದಲ್ಲೂ ಓಡಾಡಿಲ್ಲ.
ಏನಕ್ಕೆ ಓಡಾಡಲಿ ನಾನು ಬೆಂಗಳೂರು?
ಮೆಟ್ರೋ ನೋಡಿದ್ಯಾ?
ಮೆಟ್ರೋ ನೋಡಿದ್ದೀನಿ, ಹೋಗಿಲ್ಲ ಅಷ್ಟೇ.
ಮೆಟ್ರೋ ನೋಡಿಲ್ಲ, ಮಾಲ್ ನೋಡಿಲ್ಲ. ಈ ಸತಿ ಸ್ವಲ್ಪ ಮೆಟ್ರೋ ಯಾವುದಾದ್ರೂ ಮಾಲ್ ಕರ್ಕೊಂಡೋಗಿ ಸುತ್ತಾಡಿಸ್ಬೇಕು ಪಾಪ.
ಹ್ಞೂ.
ನೋಡಲಿ ಎಲ್ಲನೂ, ಇರೋವರೆಗೂ ನೋಡ್ಬೇಕು, ಎಷ್ಟಾಗುತ್ತೋ ಅಷ್ಟು. ನಮ್ಮ ಅಮ್ಮಂಗೂ ಇಷ್ಟ ಆ ಥರ ಸುತ್ತಾಡೋದು. ಯಾವುದೋ ಒಂದು ಸತಿ ಫ್ರೀ ಬಸ್ ಅಂತ ಅಂದ್ಬಿಟ್ಟು ಟ್ರಿಪ್ ಹೋಗಿದ್ರು ಹೋದ ವರ್ಷ ಅಲ್ವೇನಮ್ಮ?
ಅದೇ ಎರಡನೇ ವರ್ಷದಾಗ ನಾಲ್ಕು ದಿನ ಹೋಗಿದ್ವಿ ಅವಾಗ ಅಷ್ಟೇ.
ಹ್ಞೂ, ಎರಡು ನಾಲ್ಕು ದಿನ ಹೋಗ್ಬಿಟ್ಟು ಅಲ್ಲಿನ ವೆದರ್ ಎಲ್ಲ ನೋಡಿ ಎಲ್ಲೆಲ್ಲಿ ಹೋಗಿದ್ರೆ ಹೇಳು?
ಇದು ಕುಕ್ಕೆ ಸುಬ್ ಕುಕ್ಕೆ, ಉಡುಪಿ, ಧರ್ಮಸ್ಥಳ,
ಹ್ಞೂ ಹ್ಞೂ
ಕಲ್ಲೂರು,
ಹ್ಞೂ
ಚೌಡೇಶ್ವರಿ ಹೋಗಿದ್ವಿ. ಇದು ಸಿಗಂದೂರು.
ಸಿಗಂದೂರ್ಗೆ ಅಟ್ಲೀಸ್ಟ್ ನೆನ್ಪಿಕೊಂಡಿದ್ಯಲ್ಲ ಎಲ್ಲೆಲ್ಲಿಗೆ ಹೋಗಿ. ಹಿಂಗೆ ಆ ಪ್ಲೇಸು ಆ ಗ್ರೀನರಿ ಎಲ್ಲ ನೋಡಿ ವಾಪಸ್ ಬರೋದಕ್ಕೆ ಮನಸ್ಸಿಲ್ಲ ಅಂತ ಹೇಳಿದರು. ಲೈಫಲ್ಲಿ ಒಂದೇ ಸತಿ ಟ್ರಿಪ್ಪು ಇವ್ರು ಹೆಂಗಸರೆಲ್ಲ ಹೋಗಿದ್ರು ಫ್ರೀ ಬಸ್ ಅಂತ. ನಮ್ಮ ಜೊತೆ ಅಂತ ಟ್ರಿಪ್ ಎಲ್ಲೂ ಹೋಗಿಲ್ಲ. ನಮ್ಮ ಅಪ್ಪ ನಮ್ಮಮ್ಮ ನಮ್ಮ ಜೊತೆ ಟ್ರಿಪ್ಪೇ ಬಂದಿಲ್ಲ. ಇನ್ನು ನಾನು ನನ್ನ ತಂಗಿ ರಂಜಿತ್ ಎಲ್ಲ ಹೋಗಿದ್ದೀವಿ. ಇವ್ರ ಜೊತೆನೂ ಫ್ಯಾಮಿಲಿ ಟ್ರಿಪ್ ಎಲ್ಲೂ ಹೋಗಿಲ್ಲ. ಒನ್ ಡೇ ಟ್ರಿಪ್ ಅಂತಲೂ ಹೋಗಿಲ್ಲ ನಾವಲ್ಲ ನಮ್ಮ.
ಹ್ಞೂ
ನಮ್ಮ ಅಮ್ಮಂಗೆ ಸ್ವಲ್ಪ ಟ್ರಾವೆಲಿಂಗ್ ಇಷ್ಟ ಐತೆ. ಎಲ್ಲ ಹೊರಗಡೆ ಕರ್ಕೊಂಡೋದ್ರೆ ಎಂಜಾಯ್ ಮಾಡ್ತಾರೆ ಚೆನ್ನಾಗಿ ನೋಡಿಕೊಂಡು. ನಮ್ಮ ಅಪ್ಪನೂ ಅಷ್ಟೇ, ನನ್ನ ತಂಗಿನೂ ಅಷ್ಟೇ. ಮನೆಗೆ ಎಲ್ರಿಗೂ ಸ್ವಲ್ಪ ಟ್ರಾವೆಲಿಂಗ್ ಇಷ್ಟನೇ. ಯಾರಿಗೂ ಏನು ಸು ಜರ್ನಿ ಒಬ್ಬೊಬ್ರಿಗೆ ಆಗಲ್ಲ, ವಾಮಿಟ್ ಆಗೋದು ಆ ಥರ ಏನು ಯಾರಿಗೂ ಇಲ್ಲ. ನಿನ್ಗೆ ವಾಮಿಟ್ ಆಗಿತ್ತಾ ಹೋದಾಗ?
ಹ್ಞೂ ನಮಗೆ ಎಲ್ಲಿಂದ ಎಲ್ಲಿಗೆ ಹೋದರೂ ವಾಮಿಟ್ ಆಗುತ್ತೆ.
ಹ್ಞೂ, ಎಷ್ಟು ಅವರ್ ಜರ್ನಿ ಬೇಕಾದರೂ ಮಾಡ್ತೀವಿ. ಹೋಗೋಣ ಹೊಲ್ದತ್ರ ಊರ ಊರಕ್ಕೆ ಸುಮ್ಮನೆ ಬಂದಿದ್ದು ಹಿಂಗೆ ವಾಕ್ ಮಾಡ್ಕೊಂಡು.
ಹ್ಞೂ, ಹೋಗೋಣ ನಡಿ.
ಇವಾಗ ಸ್ವಲ್ಪ ಏನೋ ತಗೊಂಡೋಗೋದಿದೆ, ತಗೊಂಡು ಕಾಯೆಲ್ಲ ತಗೊಂಡೋಗ್ಬೇಕು ಅಡುಗೆಗೆ. ಇಲ್ಲೇ ಇಟ್ಟಿದ್ದಾರೆ,
ಒಂದೆರಡು ಸುಲ್ಕೊಂಡು ತಗೋ.
ಸುಲ್ಕೊಂಡು ತಗೊಂಡೋಗ್ಬೇಕಷ್ಟೆ. ನಮ್ಮ ಶೆಡ್ ಚೆನ್ನಾಗಿದೆ. ಇದು ರೇಷ್ಮೆ ಶೆಡ್. ಆ ಕಡೆ ಈ ಕಡೆ ಇರೋದು ಕಂಬಿಗಳೆಲ್ಲ ತೆಗ್ದು ಇವಾಗ ಈ ಥರ ಏನೋ ಐಟಮ್ಸ್ಗಳು ಇಟ್ಕೊಂಡವ್ರೆ. ನಾವು ಅಪ್ಪ ಈ ಹತ್ತಿ ಶೆಡ್ಡಲ್ಲಿ ಹಾಕ್ದಾಗಿಂದ ಶೆಡ್ ಬಿಟ್ಟೆ ಎಲ್ಲೂ ಹೋಗಲ್ಲ. ಭಯ ಇರುತ್ತೆ ಯಾರಿಗೇ ಆಗಲಿ. ಅಷ್ಟು ನೀಟಾಗಿ ನಾಲ್ಕೈದು ತಿಂಗಳಿಂದ ಮಾಡಿರ್ತಾರಲ್ವ ಕಷ್ಟಪಟ್ಟು, ಸ್ವಲ್ಪ ಭಯ ಆಗುತ್ತೆ. ಮಳೆ ಬೇರೆ ನೆನೆಯುತ್ತೆ ಅಂತ ಅಂದ್ಬಿಟ್ಟು ನಮ್ಮ ಅಪ್ಪ ಇಲ್ಲೇ ಇರ್ತಾರೆ, ಟ್ವೆಂಟಿ ಫೋರ್ ಬೈ ಸೆವೆನ್ ಇಲ್ಲೇ ಇರೋದು. ಇವಾಗೇನೋ ಕೆಲಸದ ಮೇಲೆ ಮಧುಗಿರಿಗೆ ಹೋಗಿದ್ದಾರೆ ಅಷ್ಟೇ. ಇದನ್ನು ಆಡಿಸಿದ್ದಾದ್ಮೇಲೆ ಫ್ರೀಯಾಗಿ ಓಡಾಡ್ಬೋದು ಎಲ್ಲೇ ಆಗಲಿ. ಇದಿಲ್ಲಿದ್ದಾಗ ನಾವೆಲ್ಲನೂ ಊರಾಗಿರ್ತೀವಿ ಅಂದರೆ ಸ್ವಲ್ಪ ಭಯ ಆಗುತ್ತೆ.
ಒಂದು ಐನೂರು ಕೊಡ.
ಅಮ್ಮ ಏನೋ ಹುಡುಕ್ತಾವ್ರಪ್ಪ ಅಲ್ಲಿ.
ಅವೇ ಕೊಡಲ್ಲ.
ಓ, ಅವಳು ಬಂದ್ಲು. ಯಾಕ?
ಬಾ.
To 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 to. ಇಲ್ಲೊಂದು ಮಂಚ, ಟೇಪಿನ ಮಂಚ ಅಲ್ವಾ ನಮ್ಮ ಇದು? ಹ್ಞೂ.
ಉಂಡೆನತ್ತೆ?
ಉಂಡೆ.
ಯಾಕೆ ಇಷ್ಟು ವಯಸ್ಸಾದ್ರೂ ಒಂದು ಬಿಳೆ ಕೂದಲಿಲ್ಲ ನಿಂಗೆ? ಸೈಡ್ ಆಗವಷ್ಟೇ.
ನಾ ಹಂಗೆ, ನಾನು ಹಂಗೆ.
ನೀವು ಅಮ್ಮಂಗೆ ಯಾಕೆ ಅಷ್ಟೊಂದು ಬಿಳೆ ಕೂದಲು ತಲೆ ತುಂಬ?
ವಯಸ್ಸಾಗೈತಲ್ಲ.
ನೀವು ಅಮ್ಮಂಗೆ ತಲೆ ತುಂಬ ಬಿಳೆ ಕೂದಲು, ನಿಂಗೆ ತಲೆ ತುಂಬ ಕರೆ ಕೂದಲು.
ಹ್ಞೂ ಹ್ಞೂ
ಸ್ನಾನ ಮಾಡ್ಕೊಂಡು ಫ್ರೆಶ್ ಆಗಿ ಶನಿವಾರ ಬೆಳ್ಳು ಕಾಣ್ತಿದ್ಯಾ
ಹ್ಞೂ ಹ್ಞೂ
ನೀನು? ಇರೋದೇ ಬೆಳಗ್ಗೆಳಮ್ಮ. ಯಾಕೆ ಹಿಂಗೆ ಕುತ್ಕೊಂಡಿದ್ಯಾ? ಕ್ಯಾಮ್ರಾ ಆನ್ ಮಾಡಿದ್ರೆ ಮಾತಾಡಲ್ಲ ನೀನು.
ಹ್ಞೂ.
ಕ್ಯಾಮ್ರಾ ಆಫ್ ಮಾಡಿದ್ರೆ ಎಷ್ಟು ಮಾತಾಡ್ತೀಯ ನೀನು. ಎಲ್ಲರೂ ಬುದ್ಧಿವಂತರು. ಏನಜ್ಜಿ?
ನಾಳೆಗೇನು ಮಾಡ್ತಿ? ಇಲ್ಲ ನಗು ಹಿಂಗೆ ಹಂಗೆ ಅಂತೀಯ.
ನಾಡ್ದೇನು ಮಾಡೋಕ್ಕಾಗಲ್ಲ, ಒಬ್ಳದೇ ಮಾಡ್ಕೊಂತೀನಿ ಹೇಳು. ಏನ್ ಲಚ್ಚು? ಅಟಮ್ ಬಾಂಬೆ ಚಾಕ್ಲೇಟ್ ಅವು. ಅಟಮ್ ಬಾಂಬ್ ಇಲ್ಲ, ಅಟಮ್ ಬಾಂಬ್ ಇಲ್ಲ. ಸೋಫಾ ಮೇಲೆ ಕುತ್ಕಂತೀಯ? ಸೋಫಾ ಮೇಲೆ ಕುತ್ಕೊಂತೀಯನಾ?
ಹೊಸ ಬಟ್ಟೆ ತಗೊಂಡ ನೀನು? ಏನ ಅಮ್ಮ, ನನ್ ಫೋನು ನಂದು.
ಏ ಅಪ್ಪಿ, ನಾನು ಏನೋ ಒಂದು ತಿಂಬತ್ ಕೊಡ್ತೀನಿ ಇವಾಗ. ತಿಂಬಕ್ ನಿನಗೆ. ತಿಂತೀಯ?
ಏನು?
ಗೋಟ.
ಎಲ್ಲಿ ಇಲ್ಲ ಹೇಳಪ್ಪ, ಸುಳ್ಳು ಹೇಳ್ದೆ, ಸುಳ್ಳು ಹೇಳ್ದೆ.
ಎಲ್ಲಿಗೆ ಹೋಗಿದ್ದ ಬೆಳಿಗ್ಗೆಯಿಂದ?
ಮನೆ.
ಯಾ ನಾನ್ ತಂದಿದ್ ಸೀಬೆಹಣ್ಣು ಅಪ್ಪಿ ಅದು ಮದ್ಗಿರಾಗೆ.
ಎಲ್ಲಿ? ಯಾಕೆ?
ಎಲ್ಲಿ, ಯಾಕೆ? ಆ ಹ್ಞೂ, ಇವು ನಾಲ್ಕು ಬಿಟ್ಟು ಬೇರೆ ಹೇಳ.
ನಿಲ್ಲ.
ಹ್ಞೂ, ನಂದೆ. ಯಾಕಂತ್ಯ?
ಯಾಕೆ?
ನಂದಂದ್ರೆ ಯಾಕೆ?
ಓ ಅಪ್ಪಿ, ಯಾಕೆ? ಆ ಹ್ಞೂ ಅಷ್ಟೇನೆ ಮಾತಾಡೋದು ನೀನು? ಹಾಂ, ನಾವು ಇವಾಗ ಎಲ್ಲಿಗೋ ಹೋಗ್ತೀವಿ, ನಿನ್ನ ಕರ್ಕೊಂಡು ಹೋಗಲ್ಲ, ಎಲ್ಲ ಹೋಗ್ತೀವಿ.
ಎಲ್ಲಿಯ? ಎಲ್ಲಿಗೆ?
ನಾವು ಹೊಲ್ತಕ್ ಹೋಗಿದ್ವಿ ಲೋಚ ಅವಲೇ ಗಾಡಿಗೆ. ನೀ ಇದ್ದೀರ ಕರ್ಕೊಂಡು ಹೋಗ್ತಿದ್ದೆ.
ಯಾಕೆ?
ನೀ ಇರ್ಲಿಲ್ವಲ್ಲ. ಹಾ, ಹೋಗಪ್ಪ.
ಮಿಸ್ ಆಗ್ಬಿಟ್ಟಾ? ಮಿಸ್ ಆದ?
ಮಳೆ ಬಂದ್ಬೋಳೆ.
ಯಾರು ಬಂದವ್ರೆ?
ಮಳೆ.
ಮಾನ್ವಿ ಯಾರವಳು?
ಬುಟ್ಟಿ.
ಬುಡ್ಡಿ ಯಾರಪ್ಪಿ ಅವಳು?
ಬುಟ್ಟಿ.
ಕುಂಟಿ.
ಈಗ ನಾವು ನಮ್ಮ ಭಾಷೆ ಒಂದು ಅರ್ಥ ಆಗಲ್ಲ. ಅಜ್ಜಿ ಬಂದೇವ್ರೆ.
ಮತ್ತೆ
ಅಟಮ್ ಬಾಂಬ್. ಏ ಅಟಮ್ ಬಾಂಬ್ ಅಲ್ಲ ಇದು.
ಬಿಜಿಲಿ.
ಚುನ್ಕುಳಿ ಪಾಪ.
ಹೊಡೆಯ ನೀನೊಂದು.
ಏ ಮಗ್ಗಿಗ್ ಬರಷ್ಟಲ್ಲ, ಸುಮ್ನಿರು.
ಸುಮ್ಮನೆ ಸ್ವಾಮಿ, ಆ ಪಟಾಕಿ ಹಾಕಿ ಕುಸ್ತೀವಿ.
ಅಪ್ಪಿ ಹೊಡಿಯಾ.
ಏ ಅವೇನ್ ಜಾಸ್ತಿ ಡಮ್ಮನಲ್ಲಮ್ಮ. ಏ ಅಷ್ಟೊಂದೇನಿಲ್ಲ. ಇವನು
ಏ ಅಲ್ಲಿ ನೋಡಲ್ಲ.
ಏ ಸುಮ್ಮನೆ ಎಲ್ಲ ಲೋಚೋ ತುಸ್ಸಂತು
ಹಾ, ಏನಂತ ಇದು?
ಸೈಡ್ ಬಾ.
ಇಕ್ಕಲೆ ಇಕ್ಕ ಕೊಡ ಇಲ್ಲ ಇಕ್ಕಲ.
ಇವ್ನ್ ನೋಡಿ ಇವ್ನು, ಸುಂದ್ರ.
ನೀನೊಂದು ಇಕ್ಕಲ್ ಹೋಚು, ಇಕ್ಕಲ್ ಹೋಚು ನೀನೊಂದು ಕೊಡು, ಅದನ್ನು ಕೊಡು, ಅದನ್ನು ಟೈಟ್ ಮಾಡ.
ಅಯ್ಯೋ, ಅವ್ನಿಗೆ ಗೊತ್ತಾಗಲ್ಲ, ಸುಮ್ಮನೆ ಇರ್ತಾ ಕೈ ಸುಡ್ಕ ಹಚ್ತೀಯನಾ?
ಸಿಮೆಂಟ್ ಕೊಡು, ಸಿಮೆಂಟ್. ಹಾ, ಬೇಡ. ಯಾಕೋ ಜಲ್ದಿ ಮಾಡ್ಕೊ ಬರ್ಕ.
ಅದು ಫಸ್ಟ್ ಟೈಮ್ ಹಂಗೆ ಕೊಡ್ತಿರೋದು ಅವನು. ನಾವು ಕೊಟ್ಟಿರೋದು ನಮಗೆ ಕೊಡಲ್ಲ ಇವನು, ಅಂತ ಬುದ್ಧಿವಂತ.
ಇಕ್ಕಲೆ ಸಾಕು ಇಕ್ಕ. ಮತ್ತೆ ಸೈಡು ಮೂರು ಮೂರೀಗ.
ಮತ್ತೆ ದೂರ ಹೋಗು, ಜಾಸ್ತಿ ಜೋರಾಗಿ ಡಮ್ ಅಂತ ಬಿಕೆಟ್ ಬಿತ್ತೊಂದು. ಏನಪ್ಪಿ ಅದು? ಅಪ್ಪಿ ಏನದು?
ನಾನು ಇಲ್ಲೇ ನಿಂತ್ಕೊಂತೀನಿ, ನೀನು ಇಲ್ಲೇ ನಿಂತ. ಆಯ್ತಾ ಆಯ್ತಾ.
ಅಪ್ಪಿ ಯಾವ ಅಣ್ಣ ಅದು?
ಏ ಇಕ್ಕಲೆ, ರಾತ್ರಿ ಬೇಡ, ಇವಾಗ ಇಕ್ಕಲೆ. ಎರಡಿಕ್ ಫಸ್ಟ್, ಆಮೇಲೆ ಎರಡಿಕ್ಕು. ಇಲ್ಲ, ನಾಲ್ಕು ಇಕ್ಕ ಡ್ರಮ್. ಅದೇ ಲೋಚು, ಇನ್ನ ಇಕ್ಕಿಲ್ಲ, ತಡಿಯ ಲೋಚು.
ಅಚ್ಚ ಬಿರಿನಾ
ಇನ್ನ ಇಕ್ಕಿಲ್ಲ, ಎದುರ್ಕ ಬಿಡ ಲೋಚು ನೀನು.
ನೀನ್ ಎದ್ರ ಕಂಡ ಅಲ್ಲೇ ಹೋಗಿ.
ಮನ್ಸಿಲ್ವಲ್ಲ ಲೋಚು.
ನಾನಿನ್ನ ಸ್ವಲ್ಪ ದೂರ ಹೋಗ್ತೀನಪ್ಪ.
ಏ ಅತ್ಕಣ ದೂರ ಆಗಲೇ.
ಹೊರ ಬರ
ಅಯ್ಯೋ ಬಾಳ.
ಹೆಂಗಾಡ್ತಾವನ ಇವನು? ಅಲ್ಲೋಡ ಅವನು ಹೆಂಗಾಡ್ತಾವನೆ.
ಸಾಕು ಹೋಗಿ.
ಅಚ್ಚ ಚೇತು, ಯಾವ ಸ್ಕೂಲ್ ಹೋಚ ನೀನು? ಮದ್ಗಿರಿ. ಬಾರೋ, ಯಾರಿಲ್ಲ ಅಲ್ಲಿ, ಕಳ್ಳಿ ಬತ್ತೈತಿ. ಬಾ ಲೋಚು, ನೀನು ವಿಡಿಯೋ ಮಾಡ್ತಿದ್ಯಾ? ಹಾಯ್.
ಹೋಗಲೇ ಹೋಗಲೇ ಹೋಗಲೇ
ಇವನು ವ್ಲಾಗ್ ಮಾಡ್ತಾವನ್ ಇದ್ರಲ್ಲಿ. ನಾನ್ ಮಾಡೋದ್ ನೋಡಿ ಇವನು ಹುಚ್ಚಾಗ್ಯವನಮ್ಮ.
ಹೋಗಲೇ. ಅಪ್ಪ ಇಲ್ಲಿ ನೋಡು, ನಾನು ಕಾಣಿಸ್ತೀನಿ.
ನೀನ್ ಯಾವಾಗ ಪಾತ್ರೆ ತೊಳೆಯೋದು? ಯಾವಾಗ್ಲೂ ಹಿಂಗ್ ಫೋನ್ ಹಿಡ್ಕೊಂಡು ಇವನು ನನ್ನಂಗೆ ಮಾಡ್ತಿರ್ತಾನೆ. ಕಾಣಿಸ್ತಿದೀನಾ? ಪೋಸ್ ಕೊಡು. ಕಾಣಿಸ್ತಿದ್ಯಾ? ಪೋಸ್ ಕೊಡು. ಸ್ಮೈಲ್ ಸ್ಮೈಲ್ ಯಾವಾಗಲೂ ಕೊಡ್ತೀಯಲ್ಲ ಲೋಚ ನೀನು ಸ್ಮೈಲ್ದು.
ಪಟಾಕಿ ಕೊಡಿಸ್ಬೇಕಾ?
ಮಗ ಫೋನ್ ತಂತವ್ ನಿಂದು.
ಕೊಡ್ತೀನಿ ನೀನು.
ಓಕೆ ಗಾಯ್ಸ್, ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಾನು ಬೆಂಗಳೂರಿಗೆ ಬಂದಮೇಲೆ ಈ ವ್ಲಾಗ್ನ ಎಂಡ್ ಮಾಡ್ತಿದ್ದೀನಿ. ಅವತ್ತು ನಾನು ವ್ಲಾಗ್ನ ಎಂಡ್ ಮಾಡೋದೇ ಮರೆತುಬಿಟ್ಟೆ. I hope ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ. ಇಷ್ಟ ಆಗಿದೆ ಲೈಕ್, ಶೇರ್, ಕಮೆಂಟ್ ಆ್ಯಂಡ್ ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ, ಓಕೆನಾ? ಬಾಯ್.